ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನೀವು ಕಳಿಸಿರೋದು Chevrolet Tavera ಗಾಡಿ?
ಹಾಂ, ಹೌದು ಸರ್.
Chevrolet Tavera ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹನ್ನೊಂದು ಸರ್.
ಎರಡು ಸಾವಿರದ ಹನ್ನೊಂದರ ಮಾಡಲ ಇದೆ ಗಾಡಿ?
ಹೌದು ಸರ್.
ಓನರ್ ಎಷ್ಟಾಗಿದ್ರಲ್ಲ ಇದು?
ಓನರ್ ನಾಲ್ಕು ಓನರ್ ಸರ್.
ನಾಲ್ಕು ಓನರ್ ಆಗಿದ್ದಾರೆ.
ಹೌದು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಣ್ಣ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಎರಡು ಇಪ್ಪತ್ತು ಸರ್.
ಎರಡು ಲಕ್ಷದ ಇಪ್ಪತ್ತು ಸಾವಿರ ಹೊಡಿದೆಯಾ?
ಹಾಂ ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆ, ಕೆಲಸ ಏನಾದ್ರು ಮಾಡಿಸಿದ್ದೀರಾ?
ಹಾಂ, ಎಲ್ಲ ಇಂಜನ್ ಕೆಲಸ ಏನಿಲ್ಲ ಸರ್, ಗಾಡಿ ಕೆಲಸ, ಬಾಡಿ ಕೆಲಸ.
ಬಾಡಿ ಕೆಲಸ ಆಗಿದೆಯಾ?
ಹಾಂ, ಇಂಜನ್ ಚಿಲ್ಡ್ ಇಂಜನ್ ಐತೆ.
ಟಿಂಕರಿಂಗ್ ಎಲ್ಲ ಕೆಲಸ ಇಲ್ಲ ಅಲ್ಲ?
ಹಾಂ, ಏನಿಲ್ಲ ಏನಿಲ್ಲ ಸರ್, ತೊಗೊಂಡವ್ರಿಗೆ ಏನು ಕೆಲಸ ಇಲ್ಲ ಈಗ.
ಫೀಚರ್ಸ್ ಎಲ್ಲ ಗಾಡಿದು ಒಳಗಡೆ?
ಒಳಗಡೆ ಸರ್ ಕುಷನ್ ವರ್ಕ್ ಇದೆ, power window, power steering, sound system ಎಲ್ಲ ಕುಷನ್ ವರ್ಕ್ ಆಗಿದೆ.
ಹ್ಞೂ ಸೀಟ್ ಕವರ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಸೀಟಿಂಗ್ ಎಷ್ಟಾಗುತ್ತೆ ಗಾಡಿದು?
Nine plus one sir.
ಎಂಟು ಸೀಟರ್ ಗಾಡಿ.
ಹೌದು ಸರ್.
ಡೆಂಟು ಕ್ರಚಸ್ಸು ಆ ಥರ ಏನಿಲ್ಲ ಅಲ್ಲ?
ಏನಿಲ್ಲ ಏನಿಲ್ಲ ಸರ್.
ನೀಟಾಗೈತೆ.
ಹಾಂ ಸರ್.
ಈ ಗಾಡಿದು ಪಾರ್ಟ್ಸ್ಗಳೆಲ್ಲ ಸಿಗ್ತಾ ಇದೆ ಇವಾಗ?
ಹಾಂ, ಸಿಗ್ತೀವಿ ಸರ್.
ಸಿಗ್ತಾ ಇದೆ?
ಹಾಂ, ಎಲ್ಲ ಸಿಗ್ತಾ ಇದೆ.
ಸಿಗ್ತಾ ಇದೆ, ಇವಾಗ ಸಿಗ್ತಾ ಇದೆ ಗಾಡಿದು?
ಹಾಂ, ಸಿಗ್ತಾ ಇದೆ, ಎಲ್ಲ ಹುಬ್ಳೀಲಿ ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ ಚಾವ್ಲೆಟ್ ಚಾವ್ಲೆಟ್ ಟವೇರ್ ಅಲ್ಲ ಇದು?
ಹಾಂ ಸರ್. ಹಾಂ, ಟವೇರ.
ಮೈಲೇಜ್ ಎಷ್ಟು ಕೊಡುತ್ತೆ ಇದು ಗಾಡಿ?
ಹದಿನೈದು ಬರುತ್ತೆ ಸರ್.
ಹದಿನೈದು ಕೊಡುತ್ತೆ.
ಹಾಂ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಲೊಕೇಶನ್ ಹರಿಹರ ಹತ್ರ ಹಳ್ಳಿ ಸರ್.
ಯಾವುದು, ಹರಿ ಹರಿಹರಣ?
ಹಾಂ, ಇದು ರಾಣೆಬೆನ್ನೂರು.
ರಾಣೆಬೆನ್ನೂರು. ರಾಣೆ ರಾಣೆಬೆನ್ನೂರಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಗಾಡಿ ಇರೋ ಲೊಕೇಶನು?
ಹಾಂ. ಹಾಂ, ರಾಣೆಬೆನ್ನೂರಿಂದ ಒಂದು ಟ್ವೆಂಟಿ ಕಿಲೋಮೀಟ್ರು.
ಟ್ವೆಂಟಿ ಕಿಲೋಮೀಟರ್ ಆಗುತ್ತೆ.
ಹಾಂ.
ಎಷ್ಟು ಹೇಳ್ತೀರ ಗಾಡಿಗೆ ರೇಟು?
ಅಣ್ಣ, ಮೂರು ಲಕ್ಷ ಹೇಳ್ತಾ ಇದ್ದಾರೆ.
ಹಾಂ.
ಹಾಂ, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದಿಷ್ಟು ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡೋಣ.
ಈಗ ಮೂರು ಲಕ್ಷ ಹೇಳ್ತಾ ಇದ್ದಾರಾ?
ಹಾಂ ಸರ್.
ಒಂದು ಹತ್ತು ಸಾವಿರ ಬಿಡ್ತೀರಾ?
ಹಾಂ ಸರ್, ಎದುರುಗಡೆ ಬಂದರೆ ಏನು ಸ್ವಲ್ಪ ಇನ್ನೂ ನೆಗೋಷಿಯಬಲ್ ಮಾಡಿಸ್ತೇವೆ ಅಣ್ಣ.
ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಫೈನಲ್ ಒಂದು ಟೂ ಏಯ್ಟಿ ತನಕ ಮಾಡಿಸ್ತೇವೆ ಅಣ್ಣ.
ಫೈನಲ್ ಒಂದು ಎರಡು ಎಂಬತ್ತಕ್ಕೆ ಆಗುತ್ತೆ.
ಹಾಂ, ಆಗುತ್ತೆ ಅಣ್ಣ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ ಅಣ್ಣ.
Thank you.
Okay.